ಹರೇ ಶ್ರೀನಿವಾಸ. ಸ್ನೇಹಿತರೆ, ಇವತ್ತು ಒಂದು ರಂಗೋಲಿಯನ್ನು ಹೇಳ್ಕೊಡ್ತಾ ಇದ್ದೀನಿ. ಈ ರಂಗೋಲಿ ಗುರುವಾರದ ದಿವಸ ಹಾಕಬೇಕು. ಗುರುವಾರ ಏಕಾದಶಿ ಇದೆ, ಅವತ್ತು ಹಾಕಬೇಕು. ಏನು ವಿಶೇಷತೆ ಅಂತಂದರೆ, ಹುಣ್ಣಿಮೆಯ ಹಿಂದಿನ ಗುರುವಾರ ಏಕಾದಶಿ ಬಂದರೆ ಈ ಒಂದು 9 ಪದ್ಮಗಳ ವ್ರತವನ್ನು ಹಿಡಿಬೇಕು. ಏಕಾದಶಿಯಿಂದ ಪ್ರಾರಂಭ ಮಾಡಿ ಹುಣ್ಣಿಮೆ ತನಕನೂ ಹಾಕಬೇಕು. 9 ಪದ್ಮಗಳನ್ನು ಈ ರೀತಿಯಾಗಿ ದಿನನಿತ್ಯವಾಗಿ ಹಾಕಬೇಕು. ಏಕಾದಶಿಯಿಂದ ಪ್ರಾರಂಭ ಮಾಡಿ ಹುಣ್ಣಿಮೆಯ ತನಕನೂ ಹಾಕಬೇಕು. ಹುಣ್ಣಿಮೆ ದಿವಸ ಕೊನೆ ಮಾಡಬೇಕು. ಯಾಕೆ ಈ 9 ಪದ್ಮಗಳನ್ನು ಹಾಕಬೇಕು ಅಂತಂದರೆ, ಸ್ತ್ರೀಯರ ರಜಸ್ವಲ ದೋಷ ಪರಿಹಾರಕ್ಕಾಗಿ ಈ ಒಂದು ವ್ರತವನ್ನು ಹಿಡಿಬೇಕು. ಏಕಾದಶಿಯಿಂದ ಪ್ರಾರಂಭ ಮಾಡಿ ಹುಣ್ಣಿಮೆ ತನಕನೂ ಈ ಒಂದು 9 ಪದ್ಮಗಳನ್ನು ಹಾಕಬೇಕು. ಇದು ಯಾವಾಗಲೂ ಈ ಥರ ಬರೋದಿಲ್ಲ, ಯಾವಾಗಲಾದರೂ ಒಂದು ಸಲ ಆ ಥರ ಅವಕಾಶ ನಮಗೆ ಬರುತ್ತೆ. ಹುಣ್ಣಿಮೆ ಬರೋದಕ್ಕಿಂತ ಮುಂಚಿತವಾಗಿ ಗುರುವಾರ ಏಕಾದಶಿ ಬಂದರೆ, ಹಾಗೆ ಬಂದಾಗ ಮಾತ್ರ ಈ ಒಂದು ಪದ್ಮಗಳ ವ್ರತವನ್ನು ಹಿಡಿಬೇಕು. ಈ ರೀತಿಯಾಗಿ 9 ಪದ್ಮಗಳನ್ನು ಹಾಕಬೇಕು. ಏಕಾದಶಿ ಶುರು ಮಾಡಿರಿ. ಪ್ರತಿದಿನ ಈ ರಂಗೋಲಿಯನ್ನು ತೆಗಿಬೇಕು. ಹಿಂದಿನ ದಿನದ ರಂಗೋಲಿ ತೆಗಿಬೇಕು, ಮತ್ತು ಕಟ್ಟೆ ಸಾರಿಸ್ಕೊಂಡು ಒರೆಸ್ಕೊಂಡು ಮತ್ತೆ 9 ಪದ್ಮ ಶಂಖಚಕ್ರವನ್ನು ಹಾಕ್ಕೋಬೇಕು. ಈ ರೀತಿ ಹುಣ್ಣಿಮೆ ತನಕ ಹಾಕಿ ಹುಣ್ಣಿಮೆ ದಿವಸ ಕೈಲಾದಂಥ ದಾನವನ್ನು ಕೊಡಬೇಕು ಅಂತ ಹೇಳ್ತಾರೆ. ಶಕ್ತ್ಯಾನುಸಾರ ದಾನವನ್ನು ಕೊಡಬೇಕು. ನಾನೀಗ ಒಂದು ಕಥೆಯನ್ನು ಹೇಳ್ತೀನಿ, ಅದನ್ನು ನಾನು ಬರೆದು ಹಾಕಿರ್ತೀನಿ. ಆ ಕಥೆಯನ್ನು ಓದ್ಕೋಬೇಕು. ಈ ರಂಗೋಲಿ ಹಾಕ್ಕೊಂಡು ಕಥೆಯನ್ನು ಓದ್ಕೋಬೇಕು. ಆ ಕಥೆಯಲ್ಲೂ ಸಹ ಹೇಳಿದರೆ ಯಾವ್ಯಾವ ದಾನ ಕೊಟ್ಟರೆ ಶ್ರೇಷ್ಠ ಅಂತ ಹೇಳಿ ನಿಮ್ಮ ಕೈಲಾದಂಥ ದಾನವನ್ನು ಕೊಡ್ರಿ. ಏನೂ ಆಗಿಲ್ಲ ಅಂದರೆ 9 ಹಣ್ಣುಗಳನ್ನು ತಂದು, ಸಿಹಿಯಾದ ಹಣ್ಣು, ಹುಳಿ ಹಣ್ಣಲ್ಲ, ಸಿಹಿ ಇರಬೇಕು. ಬಾಳೆಹಣ್ಣು, ಆ್ಯಪಲ್ಲು ಈ ಥರ ಸಿಹಿಯಾದ ಹಣ್ಣನ್ನು 9 ತಂದು ಎಲೆ ಅಡಿಕೆ ದಕ್ಷಿಣೆ ಸಹಿತ ದಾನವನ್ನು ಕೊಡಬೇಕು. ಮುತ್ತೈದೆ ಕೊಡ್ಬೋದು, ಬ್ರಾಹ್ಮಣರಿಗೆ ಕೊಡ್ಬೋದು ದೇವಸ್ಥಾನಗಳಲ್ಲಿ. ನೋಡಿರಿ, ಈ ರೀತಿಯಾಗಿ 9 ಪದ್ಮಗಳನ್ನು ಹಾಕಿ ಶಂಖಚಕ್ರವನ್ನು ಹಾಕಬೇಕು. ನಂತರ ಅರಿಶಿನ ಕುಂಕುಮ ಅಕ್ಷತೆಯನ್ನು ಏರಿಸಿ ಪೂಜೆಯನ್ನು ಮಾಡ್ಕೋಬೇಕು. ಏಕಾದಶಿ ದಿವಸ ಪೂಜೆ ಶುರು ಮಾಡಿರಿ, ಹುಣ್ಣಿಮೆ ತನಕ ಮಾಡ್ಕೋಬೇಕು. ಹುಣ್ಣಿಮೆ ಕೊನೆ ಮಾಡಬೇಕು. ಮಾರನೇ ದಿವಸ ನೀವು ಪಾಡ್ಯ ದಿವಸ ದಾನ ಕೊಟ್ಟರೂ ಆಗುತ್ತೆ, ಹುಣ್ಣಿಮೆ ದಿವಸ ಕೊಟ್ಟರೂ ನಡೆಯುತ್ತೆ, ನಿಮ್ಮ ಅನುಕೂಲ. ಈ ಒಂದು ರಂಗೋಲಿಯನ್ನು ಯಾಕೆ ಹಾಕಬೇಕು ಸ್ತ್ರೀಯರು ಅಂದರೆ, ರಜಸ್ವಲೆಯರಾದಾಗ, ಅಂದರೆ ಪ್ರತಿ ತಿಂಗಳು ಮಾಸಿಕ ಮುಟ್ಟನ್ನಾದಾಗ ಏನಾದರೂ ದೋಷಗಳು ಬಂದಿದ್ದರೆ, ಆ ಕಡೆ ಈ ಕಡೆ ಮುಟ್ಟಿ ಇನ್ನೇನಾದರೂ ಮುಟ್ಕೊಂಡು ಅಥವಾ ಇನ್ನೇನಾದರೂ ದೋಷಗಳು ಬಂದಿದ್ದರೆ ಅದರಿಂದ ಪಾಪಗಳು ನಮಗೆ ಅಂಟಿಕೊಳ್ಳುತ್ತೆ. ಆ ಪಾಪಗಳ ಪರಿಹಾರಕ್ಕಾಗಿ ಈ ರಂಗೋಲಿಯನ್ನು ಹಾಕಬೇಕು. ನೋಡಿರಿ, ಈ ರೀತಿಯಾಗಿ ಪೂಜೆಯನ್ನು ಮಾಡ್ಕೋಬೇಕು. ಇದಕ್ಕೆ ಒಂದು ಕಥೆ ಇದೆ, ಅದನ್ನು ನಾನು ಈಗ ಹೇಳ್ತೀನಂತೆ. ಎಲ್ಲರೂ ಶ್ರದ್ಧೆಯಿಂದ ಕೇಳಿಸ್ಕೊಳ್ರಿ. ನಾನು ಬರೆದು ಹಾಕಿರ್ತೀನಿ, ಅದನ್ನು ದಿನನಿತ್ಯವಾಗಿ ರಂಗೋಲಿ ಹಾಕ್ಕೊಂಡು ಪೂಜೆ ಮಾಡಿಕೊಂಡು ಹೇಳ್ಕೋಬೇಕು. ಗೌರಿ ಪುತ್ರ ನಿನಗೆ ತರಗು ಚಕ್ಕಲಿ ಕೊಡುವೆ, ವರಮತಿ ಪಾಲಿಸು ಅಜನರಸಿ ಸರಸ್ವತಿಯ ಮೋದದಿಂದ ಬಲಗೊಂಬೆ, ಪರಮ ಸಾಯುಜ್ಯ ಪಾಲಿಸೆನುತ್ತಲೇ ನಾರೆಯರೊಳು ರಜತ ಪಾಪ ಪರಿಹಾರವಾಗುವಂಥ ಮೇಲಾದ ವ್ರತಗಳು ಯಾವುವು ಇವೆ ಎಂದು ನಾರಿ ರುಕ್ಮಿಣಿ ಪತಿಯನ್ನು ಕೇಳಿದಳು. ಪ್ರಾಯಶ್ಚಿತ್ತ ಉಂಟೆ? ಇದರ ಪ್ರಾಚೀನ ಕರ್ಮವೇನೆಂದು ಕೇಳಿದಳು. ಆಡಿದ ನುಡಿ ಕೇಳಿ ಮುಗುಳು ನಗೆಯ ತಾಳಿ ಶ್ರೀಹರಿಯು ತನ್ನ ಮನದೊಳಗೆ ಆಲೋಚಿಸಿ ತನ್ನ ಸತಿಗೆ ಹೀಗೆ ಹೇಳಿದನು. ಹುಣ್ಣಿಮೆಯ ಮುಂದೆ ಗುರುವಾರ ಕೂಡಿದ ಏಕಾದಶಿಯ ದಿವಸ ನಾರಿಯರು ಭಾಗೀರಥಿಯಲ್ಲಿ ಮಿಂದು ಮಡಿಯನುಟ್ಟು ದೇವರ ಕೋಣೆಯನ್ನು ಗೋಮಯದಿಂದ ಸಾರಿಸಿ ಕಾರಣಿ ತೆಗೆದು ಮೇಲೆ ಶ್ರೀಕಾರವನ್ನು ಹಾಕಿ 9 ಪದ್ಮ ಹಾಕಿ ಪತ್ಯಂತರ್ಗತ ಭಾರತೀರಮಣ ಮುಖ್ಯಪ್ರಾಣಾಂತರ್ಗತ ಲಕ್ಷ್ಮೀ ಸಹಿತ ನಾರಾಯಣನಿಗೆ ಅರ್ಪಿತ ಮಾಡಿ ಅಲ್ಪ ಸ್ವಲ್ಪದಲ್ಲಿ ಹರಿಕೊಟ್ಟಂಥ ವಸ್ತುಗಳನ್ನು ವಿಪ್ರರನ್ನು ಕರೆದು ದಾನ ಕೊಟ್ಟು ಪಾದಪೂಜೆ ಮಾಡಿ ಸುವರ್ಣದಲ್ಲಿ ಪದ್ಮವನ್ನು ಮಾಡಿಸಿ ಕೊಡಬೇಕು. ಅನ್ನದಾನ, ವಸ್ತ್ರದಾನ, ಗೋದಾನ ಕೊಡಬೇಕು. ಪಾಪ ತೊಲಗಿ ಮುಕ್ತಿ ಬರುವುದು ಎಂದು ವ್ರತದ ಮಹಿಮೆಯನ್ನು ಹೇಳಿದನು. ಕೇಳಿ ಕಾಂತೆ ರುಕ್ಮಿಣಿ ಸಂತೋಷದಿಂದ ಈ ವ್ರತವನ್ನು ಮಾಡಿದಳು. ನಮ್ಮದು ದುಷ್ಕರ್ಮ ಪಾಪ ತೊಲಗಲೆಂದು ಕೇಶವ, ನಾರಾಯಣ, ಮಾಧವ, ಗೋವಿಂದ, ವಿಷ್ಣು, ಮಧುಸೂದನ, ತ್ರಿವಿಕ್ರಮ, ವಾಮನ, ವಾಸುದೇವ ಎಂಬಂತಹ ನಾಮದ 9 ಪದ್ಮಗಳನ್ನು ಹಾಕಿ ನೈವೇದ್ಯ ಮಾಡಿ ಶೇಷಗಿರಿಯ ಮೇಲೆ ಶ್ರೀಸಹಿತ ವಾಸವಾಗಿಹ ವೆಂಕಟೇಶನಿಗೆ ಅರ್ಪಿಸಿದರೆ ಬೇಕೆಂಬ ವಿಷ್ಣು ಸಾಯುಜ್ಯವನ್ನು ಕೊಡುವನು. ಶ್ರೀಕೃಷ್ಣಾರ್ಪಣಮಸ್ತು. ಇದಿಷ್ಟು ಈ ಒಂದು ರಂಗೋಲಿಯ ಕಥೆ. ಇದರಲ್ಲಿ ಹೇಳಿದಾರೆ ನೋಡ್ರಿ, ಆ ರೀತಿಯಾಗಿ ನಾವು ಕೇಶವ, ನಾರಾಯಣ, ಮಾಧವ, ಗೋವಿಂದ, ವಿಷ್ಣು, ಮಧುಸೂದನ, ತ್ರಿವಿಕ್ರಮ, ವಾಮನ, ವಾಸುದೇವ ಅಂತ ಹೇಳಿಬಿಟ್ಟು 9 ಹೆಸರುಗಳನ್ನು ಹೇಳ್ತಾ ಈ ಪದ್ಮಗಳನ್ನು ಹಾಕ್ಕೊಂಡು ಪೂಜೆಯನ್ನು ಮಾಡಬೇಕು. ಕೈಲಾದಂಥ ದಾನಗಳನ್ನು ಕೊಡ್ಬೋದು. ಶಕ್ತಿ ಇದ್ದವರು ಬಂಗಾರದಲ್ಲಿ ಹೂವನ್ನು ಮಾಡಿ, ಅಂದರೆ ಪದ್ಮವನ್ನು ಮಾಡಿಸಿ ದಾನವನ್ನು ಕೊಡ್ಬೋದು. ಅಥವಾ ಗೋದಾನ, ವಸ್ತ್ರದಾನ, ಯಾವುದಾದ್ರೂ ದಾನಗಳನ್ನು ಕೊಡ್ಬೋದು. 9 ಹಣ್ಣುಗಳನ್ನು ಸಹ ದಾನವಾಗಿ ಕೊಡ್ಬೋದು. ಈ ರೀತಿಯಾಗಿ 9 ಪದ್ಮವನ್ನು ಏಕಾದಶಿಯಿಂದ ಪ್ರಾರಂಭ ಮಾಡಿ ಹುಣ್ಣಿಮೆ ತನಕ ಹಾಕಬೇಕು. ಸ್ತ್ರೀಯರ ರಜಸ್ವಲ ದೋಷ ಪರಿಹಾರಕ್ಕಾಗಿ ಈ ಒಂದು ವ್ರತವನ್ನು ಎಲ್ಲರೂ ಮಾಡಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.